ಹಸು ಕಂಡಾಗ ಮೊದಲು ಈ ಕೆಲಸ ಮಾಡಿ, ಶ್ರೀಮಂತಿಕೆ ಅನ್ನೋ ಪಟ್ಟ ಬರೋದಂತೂ ಫಿಕ್ಸ್ ಅಂತೆ. ಕಾರ್ತಿಕ ಮಾಸದಲ್ಲಿ ಅನೇಕರು ದೇವರಿಗೆ ಪೂಜೆ ಸಲ್ಲಿಸ್ತಾರೆ. ಹೆಚ್ಚಿನವರು ತೀರ್ಥಯಾತ್ರೆಗಳಿಗೆ ಹೋಗ್ತಾರೆ ಮತ್ತು ಪುಣ್ಯ ಕ್ಷೇತ್ರಗಳಿಗೆ ಭೇಟಿ ನೀಡ್ತಾರೆ. ಇನ್ನು ಕೆಲವರು ಈ ಕಾರ್ತಿಕ ಮಾಸದಲ್ಲಿ ಹಸುವಿಗೆ ಪೂಜೆ ಮಾಡುವ ಮೂಲಕ ಈ ಹಬ್ಬವನ್ನ ಆಚರಿಸ್ತಾರೆ. ಆದರೆ ಕಾರ್ತಿಕ ಮಾಸದಲ್ಲಿ ಮಾತ್ರವಲ್ಲ, ಯಾವಾಗ ಬೇಕಾದರೂ ಗೋವನ್ನ ಪೂಜಿಸಬಹುದು. ವರ್ಷವಿಡೀ ಗೋವನ್ನ ಪೂಜಿಸೋದ್ರಿಂದ ಪುಣ್ಯ ಪ್ರಾಪ್ತಿಯಾಗತ್ತೆ ಮತ್ತು ಪಾಪಗಳು ನಿವಾರಣೆ ಆಗ್ತವೆ ಅಂತಾರೆ ಹಿರಿಯರು. ನಂದ್ಯಾಲ ಜಿಲ್ಲೆ ಶ್ರೀಶೈಲ ಭ್ರಮರಾಂಬಿಕಾ ಮಲ್ಲಿಕಾರ್ಜುನ ಸ್ವಾಮಿಯ ದೇವಸ್ಥಾನದ ಕಾರ್ತಿಕ ಮಾಸದ ಪ್ರಯುಕ್ತ ಸಾವಿರಾರು ಭಕ್ತರು ಭ್ರಮರಾಂಬಿಕಾ ಮಲ್ಲಿಕಾರ್ಜುನ ಸ್ವಾಮಿಯ ದರ್ಶನ ಪಡೆದು ದೇವರ ಮುಂಬಾಗಿಲಿನಲ್ಲಿ ದೀಪ ಬೆಳಗಿಸ್ತಾರೆ. ಆ ಕಾರ್ಯಕ್ರಮದ ನಂತರ ಶ್ರೀಶೈಲ ಭ್ರಮರಾಂಬಿಕಾ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನಕ್ಕೆ ಸೇರಿದ ಸಾವಿರಾರು ಗೋವುಗಳಿವೆ. ಮಲ್ಲಮ್ಮ ಕನ್ನೀರು ದೇವಸ್ಥಾನ ಮುಂಭಾಗದಲ್ಲಿ ಕೆಲವು ಗೋವುಗಳನ್ನ ವಿಶೇಷವಾಗಿ ಜೋಡಿಸಲಾಗುತ್ತೆ. ಸುಮಾರು 6 ಹಸುಗಳನ್ನ ವಿಶೇಷವಾಗಿ ಭಕ್ತರಿಗಾಗಿ ಇಡಲಾಗುತ್ತೆ. ಮಲ್ಲಮ್ಮನ ದರ್ಶನದ ನಂತರ ಭಕ್ತರು ಗೋವುಗಳಿಗೆ ಪ್ರತ್ಯೇಕ ಊಟದ ವ್ಯವಸ್ಥೆಯನ್ನ ಇಲ್ಲಿ ಮಾಡುತ್ತಾರೆ. ಹಸಿರು ಹುಲ್ಲನ್ನ ಜೋಡಿಸಿ ಹಸುಗಳಿಗೆ ಮೇವಾಗಿ ಇಲ್ಲಿ ನೀಡಲಾಗುತ್ತಿದೆ. ಹಸಿರು ಹುಲ್ಲನ್ನ ಜೋಡಿಸಿ ಹಸುಗಳಿಗೆ ಮೇವಾಗಿ ಇಲ್ಲಿ ನೀಡಲಾಗುತ್ತದೆ. ಹೀಗೆ ಹಸಿ ಹುಲ್ಲು ತಿಂದರೆ ಪಾಪಗಳು ತೊಲಗುತ್ತವೆ ಎಂಬುದು ಹಿರಿಯರ ಅಚಲ ನಂಬಿಕೆ. ಗೋಮಾತೆಯಲ್ಲಿ ಎಲ್ಲ ದೇವತೆಗಳು ನೆಲೆಸಿರ್ತಾರೆ ಅಂತ ನಮ್ಮ ಪುರಾಣಗಳು ಹೇಳ್ತವೆ. ಪ್ರತಿಯೊಂದು ಶುಭ ಕಾರ್ಯಕ್ಕೂ ನಾವು ಮೊದಲು ಗಣಪತಿಯನ್ನ ಪೂಜಿಸ್ತೇವೆ. ಗಣೇಶನ ಪೂಜೆಯ ನಂತರ ಗೋಮಾತೆಗೆ ಪೂಜೆ ಮಾಡುವುದರಿಂದ ಸಕಲ ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ ಎಂದು ಹೇಳಲಾಗಿದೆ. ಹೊಸ ಮನೆಯನ್ನ ಪ್ರವೇಶಿಸುವಾಗ ನಾವು ಮೊದಲೇ ಹಸುವನ್ನ ಮನೆಗೆ ಕರೆದೊಯ್ಯುತ್ತೇವೆ. ಇದು ನಮ್ಮ ಸಾಂಪ್ರದಾಯಿಕ ಹಿಂದೂ ವಿಧಾನ, ಪ್ರಾಚೀನ ಆಚಾರ್ಯ ವಿಧಾನಗಳು ಎಂದು ನಾವು ಹೇಳಬಹುದು. ನಾವು ಮನೆ ಕಟ್ಟುವಾಗ ಮನೆಗೆ ಬಂದು ಹೋಗುವವರು ಹಲವಾರು ರೀತಿ ಇರ್ತಾರೆ. ಹಾಗಾಗಿ ಹಸು ನಡೆದಾಡಿದರೆ ಪರಮಶಿವನು ನಡೆದಾಡಿದಂತಾಗುತ್ತದೆ. ಹಾಗಾಗಿ ಕಾರ್ತಿಕ ಮಾಸದಲ್ಲಿ ಮಾತ್ರವಲ್ಲದೆ ಗೋವಿಗೆ ಅನ್ನ ನೀಡಿದರೆ ಸಕಲ ಶುಭ ಕಾರ್ಯಗಳು ಹೆಚ್ಚಾಗುತ್ತದೆ ಎನ್ನಲಾಗುತ್ತೆ.